ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾಕೋ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡು ಸುಮ್ಮನೆ ಕುಳಿತುಕೊಂಡ್ಬಿಟ್ಟಿದೆಯಲ್ಲ ನರೇಂದ್ರ ಮೋದಿಯವರ ಸರ್ಕಾರದ ಮಹಿಮೆಯ ಅಂತ ನಾನು ನಿಜಕ್ಕೂ ಅಚ್ಚರಿಗೊಂಡಿದ್ದೆ. ನಿಮಗೆ ಗೊತ್ತು, 10ನೇ ತಾರೀಕು ದಿಲ್ಲಿಯ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಐತಿಹಾಸಿಕವಾದಂಥ ತೀರ್ಪನ್ನು ನೀಡ್ತಾರೆ ಆನರೇಬಲ್ ಜಸ್ಟಿಸ್ ನಾಗರತ್ನ ಮತ್ತು ಆನರೇಬಲ್ ಜಸ್ಟಿಸ್ ಆಗಸ್ಟಿನ್ ಅವರು. ಏನಂತ, ಧರ್ಮ ಯಾವುದಾದ್ರೇನು, ಮಹಿಳೆಗೆ ವಿಚ್ಛೇದನ ಕೊಟ್ಟ ಸಂದರ್ಭದಲ್ಲಿ ಆಕೆಗೆ ಆರ್ಥಿಕ ಸಂರಕ್ಷಣೆ ನೀಡಬೇಕಾಗಿದ್ದು ಆಕೆಯ ಪತಿಯ ಜವಾಬ್ದಾರಿ. ಆದ್ದರಿಂದ ಆಕೆಗೆ ಅಲೆಮ್ನಿಯನ್ನು ಕೊಡಬೇಕು, ಅಂದರೆ ಖರ್ಚು ವೆಚ್ಚಕ್ಕೆ ದುಡ್ಡನ್ನು ಪ್ರತಿ ತಿಂಗಳು ಕೊಡ್ತಾ ಹೋಗಬೇಕು. ಇಂಥದೊಂದು ಐತಿಹಾಸಿಕವಾದಂಥ ತೀರ್ಪಿದು. ಭಾರತ ದೇಶದಲ್ಲಿ ಮುಸಲ್ಮಾನರಲ್ಲಿ ವಿಚ್ಛೇದನ ಆದರೆ ಈ ರೀತಿ ದುಡ್ಡನ್ನು ಪ್ರತಿ ತಿಂಗಳು ಕೊಡುವಂಥ ಒಂದು ಪ್ರವೃತ್ತಿ ಅವರಲ್ಲಿ ಇಲ್ಲ, ಆ ಸಂಪ್ರದಾಯವನ್ನು ಅವ್ರು ಮಾಡ್ಕೊಂಡ್ಬಂದಿಲ್ಲ. ಮತ್ತು ನಮ್ಮ ಭಾರತೀಯ ಕಾನೂನೇನಿದೆ ಅದಕ್ಕನ್ವಯವಾಗಿ ನಡ್ಕೊಳ್ಳುವುದೂ ಇಲ್ಲ. ಮಾತೆತ್ತಿದರೆ ಶರಿಯಾ ಕಾನೂನು ಶರಿಯಾ ಕಾನೂನು ಅಂತಾರೆ. ಕ್ರಿಮಿನಲ್ ಕೇಸುಗಳ ಸಂಬಂಧಪಟ್ಟ ಬಂದಾಗ ಸಂವಿಧಾನ ಅಂತಾರೆ, ಅಲ್ಲಿ ಕೈ ಕಡಿಬೇಕು ಕಾಲು ಕಡಿಬೇಕು ಅನ್ನೋದಿಲ್ಲ. ಆದರೆ ಈ ರೀತಿ ಮ್ಯಾರೇಜ್ ಆ್ಯಕ್ಟ್ ವಿಚಾರಕ್ಕೆ ಬಂದಾಗ ಅದನ್ನು ನಮ್ಮ ಧಾರ್ಮಿಕ ಸಂಹಿತೆಗೆ ವ್ಯತಿರಿಕ್ತವಾದಂಥ ತೀರ್ಪನ್ನು ಕೊಡ್ತೀರಿ ಅಂತ ಗಲಾಟೆ ಮಾಡ್ತಾರೆ. ಆದರೆ ಈ ಬಾರಿ 10ನೇ ತಾರೀಕು ಯಾವ ತೆಲಂಗಾಣದ ಅಬ್ದುಲ್ ಸಮದ್ ಎನ್ನುವಂಥ ವ್ಯಕ್ತಿಯ ವಿಚ್ಛೇದನ ಪ್ರಕರಣ ಬರುತ್ತೋ ಆ ಪ್ರಕರಣದ ಸಂದರ್ಭದಲ್ಲಿ ಕರ್ನಾಟಕದವರೇ ಅವರು, ಜಸ್ಟಿಸು BV Nagaratna ಅವರು ಒಂದು ಐತಿಹಾಸಿಕ ತೀರ್ಪನ್ನು ಕೊಡ್ತಾರೆ. ಯಾವುದೇ ಧರ್ಮ ಇರಲಿ, ಒಬ್ಬ ವ್ಯಕ್ತಿ ವಿಚ್ಛೇದತೆ ಆದ ಸಂದರ್ಭದಲ್ಲಿ ಆಕೆಗೆ ಸಲ್ಲಬೇಕಾದಂಥ ಪ್ರತಿ ತಿಂಗಳ ಖರ್ಚು ವೆಚ್ಚಗಳಿಗೆ ಅಲೆಮ್ನಿಯನ್ನು ಕೊಡಬೇಕಾಗತ್ತೆ, ಮೇಂಟೆನೆನ್ಸನ್ನು ಕೊಡಬೇಕಾಗತ್ತೆ. CRPC 125ರ ಅನ್ವಯ. ಅದನ್ನೀಗ ಭಾರತೀಯ ನ್ಯಾಯ ಸಂಹಿತೆ ಅಂತ ಬದಲು ಮಾಡಲಾಗಿದೆ. ಅದಕ್ಕೆ 144 ನಂಬರ್ 144 ಬರುತ್ತೆ, ಅದರ ಪ್ರಕಾರ ಕೊಡಬೇಕು ಅಂತ. ಇದು ಏಕರೂಪ ನಾಗರಿಕ ಸಂಹಿತೆಗೆ ಪೂರಕವಾದಂಥ ತೀರ್ಪಿದು. ಈ ರೀತಿ ಕೊಟ್ಟ ಸಂದರ್ಭದಲ್ಲಿ ಇದೇ ದೇಶದಲ್ಲಿ 1985-86ರಲ್ಲಿ ಶಾಬಾನು ಪ್ರಕರಣದಲ್ಲಿ ಈ ದೇಶದಲ್ಲಿರುವಂಥ ಎಲ್ಲ ಬಾಂಧವರು ಬೀದಿಗೆ ಇಳಿದು ಹೋರಾಟವನ್ನು ಮಾಡಿದರು. ಪಾಪ 85ರ ಪ್ರಾಯದ ಶಾಬಾನು ಪ್ರಕರಣ ಇದು. ಆಕೆ ಇನ್ನಿಲ್ಲದ ಹಾಗೆ ಗೋಳಾಡ್ತಾಳೆ, ಬೀದಿಗೆ ತಳ್ಳಬೇಡಿ ನನ್ನ ಅಂತಾಳೆ. ಗಂಡ ಸ್ವತಃ ವಕೀಲನಿದ್ದವನು ಈಕೆಗೆ ಪರಿಹಾರ ಕೊಡಲಿಕ್ಕೆ, ಮಾಸಾಶನ ಕೊಡಲಿಕ್ಕೆ ಸಿದ್ಧ ಒಪ್ಕೊಳ್ಳೋದಿಲ್ಲ. ಸುಪ್ರೀಂ ಕೋರ್ಟ್ವರೆಗೂ ಹೋರಾಟವನ್ನು ಮಾಡ್ತಾನೆ. ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಡುತ್ತೆ, ಹೌದು ಆಕೆಗೆ ನೀವು ಅಲೆಮ್ನಿಯನ್ನು ಕೊಡಬೇಕು, ಆಕೆಗೆ ಮೇಂಟೆನೆನ್ಸನ್ನು ಕೊಡಬೇಕು ಅಂತ ಹೇಳುತ್ತೆ. ಹೇಳಿದ ಸಂದರ್ಭದಲ್ಲಿ ಅಂಥದ್ದೊಂದು ತೀರ್ಪು ಬಂದದ್ದಕ್ಕೆ ಇದೇ ಭಾರತ ದೇಶದಲ್ಲಿ ಮುಸಲ್ಮಾನರು ನಮ್ಮ ವಿಚಾರ, ನಮ್ಮ ಧಾರ್ಮಿಕ ವಿಚಾರದೊಳಗೆ ಸುಪ್ರೀಂ ಕೋರ್ಟು ತಲೆ ಹಾಕ್ತಾ ಇದೆ, ಇದು ತಪ್ಪು ಅಂತ ಹೋರಾಟವನ್ನು ಮಾಡ್ತಾರೆ. ಜಾಮಾ ಮಸೀದಿಯ ಇಮಾಮನಿಂದ ಹಿಡಿದು ಸವಣೂರಿನಲ್ಲಿರುವಂಥ ಮಸೀದಿನಲ್ಲಿರುವಂಥ ಪೀರಾನವರೆಗೂ ಎಲ್ಲರೂ ಬೀದಿಗಿಳಿದು ಹೋರಾಟ ಮಾಡ್ತಾರೆ. ವಕೀಲರಿರಲಿ, ವೈದ್ಯರಿರಲಿ, ಶಿಕ್ಷಕರಿರಲಿ, ಯಾರೇ ಇರಲಿ, ಅವರವರ ಗುಂಪುಗಳು ಸೇರಿಸಿಕೊಂಡು ಪ್ರತಿಭಟನೆ ಮಾಡೋದು, ಸರ್ಕಾರದ ಮೇಲೆ ದಬಾವಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಸುಪ್ರೀಂ ಕೋರ್ಟ್ನ ಈ ತೀರ್ಪನ್ನು ವಿರೋಧಿಸಿ ಸರ್ಕಾರ ಒಂದು ಅಮೆಂಡ್ಮೆಂಟ್ ತರಬೇಕು ಅಂತ ಹೇಳ್ತಾರೆ. ಸುಪ್ರೀಂ ಕೋರ್ಟ್ಗೆ ವಿರುದ್ಧವಾದಂಥದ್ದಿದು. ರಾಜೀವ್ ಗಾಂಧಿ ಸರ್ಕಾರ. ಮತ್ತೆ ಮತ್ತೆ ನಿಮಗೆ ಬಾರಿ ಬಾರಿ ಸಾರಿ ಸಾರಿ ಹೇಳಬೇಕಾಗಿಲ್ಲ, ಮುಸಲ್ಮಾನರ ತುಷ್ಟೀಕರಣವೇ ಅವರ ಬದುಕಿನ ಧ್ಯೇಯೋದ್ದೇಶ Congress ಪಕ್ಷದ್ದು. ಕೊನೆಗೆ ಅದು ಸುಪ್ರೀಂ ಕೋರ್ಟಿಗೆ ವ್ಯತಿರಿಕ್ತವಾದಂಥ ಒಂದು ವಿಧೇಯಕವನ್ನು ಪಾಸ್ ಮಾಡುತ್ತೆ. ಅಲ್ಲಿಗೆ ತಣ್ಣಗಾಗತ್ತೆ ಪ್ರಕರಣ. ಅದೇ ರೀತಿಯಾದಂಥ ತದ್ರೂಪಾದಂಥ ಪ್ರಕರಣ ಈಗ ನಡೆದಿರುವಂಥದ್ದು. ಆದರೆ ಈ ಬಾರಿ ಉಸಿರೆತ್ತಲಿಕ್ಕೆ ಯಾವ ಬಾಂಧವನೂ ಸಿದ್ಧನಿಲ್ಲ. ಏಕೆಂದರೆ ಈಗ ಇರೋದು NDA ಸರ್ಕಾರ, NarendraModi ಪ್ರಧಾನಮಂತ್ರಿ ಆಗಿರುವ ಸರ್ಕಾರ. ಇಲ್ಲಿ ಯಾವುದೇ ರೀತಿಯದಾದಂಥ ಈ ರೀತಿಯದಾದಂಥ ಪ್ರತಿಭಟನೆಗೆ ಸೊಪ್ಪು ಹಾಕುವಂಥ ಪ್ರಶ್ನೆಯೇ ಬರೋದಿಲ್ಲ ಅಂತ ಬಾಂಧವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೂ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ಅವರು. ಏನು ಮಾಡ್ತಾರೆ? ಭಾನುವಾರ ದಿವಸ ಒಂದು ಸಭೆಯನ್ನು ಕರೆಯುತ್ತೆ ದಿಲ್ಲಿಯಲ್ಲಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್. ಅವರು ಒಂದು ರೆಸೊಲ್ಯೂಷನನ್ನು ಪಾಸ್ ಮಾಡ್ತಾರೆ. ರೆಸೊಲ್ಯೂಷನ್ ಪಾಸ್ ಮಾಡಿ ಹೇಳ್ತಾರೆ, ಭಾರತ ದೇಶದಲ್ಲಿ ನಾವು ಇಸ್ಲಾಂ ಧರ್ಮವನ್ನು ಯಾರು ಪಾಲಿಸ್ತಾ ಬಂದಿದ್ದೀವೋ ಅವರು ಉಳಿದ ಎಲ್ಲ ವಿಚಾರಗಳಿಗೂ ಸಂವಿಧಾನಕ್ಕೆ ಬದ್ಧರಾಗಿದ್ದೀವಿ. ಆದರೆ ನಮ್ಮ ವೈವಾಹಿಕ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ನಮ್ಮದೇ ಆದಂಥ ಶರಿಯಾ ಕಾನೂನಿದೆ, ಅದನ್ನು ಎಲ್ಲ ದೇಶಗಳು ಪಾಲಿಸಿಕೊಂಡು ಬಂದಿದ್ದಾವೆ. ಇರಾನ್ ಅಂತೂ ಸಂಪೂರ್ಣವಾಗಿ ಇದನ್ನೇ ಪಾಲಿಸಿಕೊಂಡು ಬಂದಿದೆ. ಉಳಿದ ದೇಶಗಳು ಪ್ರಾಯಶಃ ಇದನ್ನು ಬಳಸ್ತಾ ಇದ್ದಾವೆ. ಆದ್ದರಿಂದ ನಮ್ಮ ದೇಶದಲ್ಲಿ ವಿವಾಹಕ್ಕೆ ಸಂಬಂಧಪಟ್ಟಂಥ ಈ ಪ್ರಕರಣಗಳ ವಿಚ್ಛೇದನಕ್ಕೆ ಸಂಬಂಧಪಟ್ಟಂಥ ಈ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂಥ ಸುಪ್ರೀಂ ಕೋರ್ಟ್ನ ಈ ತೀರ್ಪೇನಿದೆ ಇದನ್ನು ನಾವು ಒಪ್ಪಿಕೊಳ್ಳುವುದಿಲ್ಲ, ವಿರೋಧಿಸುತ್ತೇವೆ. ಹೀಗಾಗಿ ಈ ತೀರ್ಪನ್ನು ರದ್ದುಗೊಳಿಸಬೇಕು ಅಂತ ನಾವು ಸುಪ್ರೀಂ ಕೋರ್ಟ್ಗೆ ಮನವಿಯನ್ನು ಮಾಡ್ತೇವೆ. ರೆಹಮಾನಿ ಎನ್ನುವಂಥ ವ್ಯಕ್ತಿಯನ್ನು ಇದಕ್ಕೆ ನಿಯೋಜಿಸಲಾಗತ್ತೆ. ಮಜಾ ಅಂದರೆ ನಮ್ಮಿಂದ ಒಡೆದೋಯ್ತಲ್ಲ ಪಾಕಿಸ್ತಾನ ಅಂತ ಆಯ್ತಲ್ಲ ಇನ್ನೊಂದು ವಿಭಜನೆ ಮಾಡಿದ ಮೇಲೆ. ಆ ಪಾಕಿಸ್ತಾನದಲ್ಲಿ ಟ್ರಿಪಲ್ ತಲಾಖ್ ಕಾನೂನು ಬಾಹಿರ, ಈ ರೀತಿ ಇದ್ದತ್ ಕೊಟ್ಟು, ಇದ್ದತ್ತಂದರೆ ಒಂದು ಇಡಗಂಟು ಕೊಟ್ಬಿಡೋದು. ಅವರಲ್ಲಿ ಒಂದು ವ್ಯವಸ್ಥೆ ಇದೆ, ಭಾಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ನಾನು ಮುಸಲ್ಮಾನರ ಜೊತೆಗೆ ನಮ್ಮ ಬಾಲ್ಯದ ದಿನಗಳನ್ನು ಸವಣೂರಿನಲ್ಲಿ ಕಳೆದಿರೋದ್ರಿಂದ ಅವರೆಲ್ಲ ಸಂಪ್ರದಾಯಗಳನ್ನು ಹತ್ತಿರದಿಂದ ಬಲ್ಲಂಥವನಾಗಿರೋದ್ರಿಂದ ನೋಡಿರುವಂಥದ್ದು. ಅವ್ರ ಮದುವೆ ಸಂದರ್ಭದಲ್ಲಿ ಮದುವೆ ಹೆಚ್ಚಾಗಿ ನಮ್ಮೂರಿನಲ್ಲಿ ಆಗ್ತಾಯಿದ್ದು ಸಂಜೆ ಮೇಲೆ ಆಗ್ತಾಯಿದ್ದದ್ದು. ಸಂಜೆನಲ್ಲಿ ಒಬ್ಬ ಪೀರ ಕೂತಿರ್ತಾನೆ, ಈ ಕಡೆ ಹುಡುಗ ಕೂತಿರ್ತಾನೆ, ಸುತ್ತಲೂ ಬಾಂಧವರು ಕೂತಿರ್ತಾರೆ. ಹುಡುಗಿಯ ಮುಖವನ್ನು ಕೂಡ ನೋಡಿರೋದಿಲ್ಲ. ಆಮೇಲೆ ಕನ್ನಡಿಯಲ್ಲಿ ನೋಡ್ತಾರೆ, ಆಕೆಗೆ ಬುರ್ಕಾ ಹಾಕಲಾಗಿರುತ್ತೆ, ಮುಂದ್ಗಡೆ ಸೆರಗನ್ನು ಹಾಕಿರಲಾಗಿರುತ್ತೆ. ಅದು ಸಂಪ್ರದಾಯ ಅವರು.
ಅದಾದ ಮೇಲೆ ಏನೇನು ಕೊಟ್ಟರು ಅನ್ನೋದನ್ನು ಪಟ್ಟಿ ಬರೆದಿರ್ತಾರೆ. ಅದು ಮುಂದಿನ ದಿನಗಳಲ್ಲಿ ಅದನ್ನು ವಿಡಿಯೋ ಶೂಟ್ ಮಾಡಿರ್ತಾರೆ. ಹುಡುಗಿ ಕಡೆಯವರು ಏನೇನು ಕೊಡ್ತಾರೆ, ಮಂಚವನ್ನು ಕೊಡ್ತಾರೆ, ಹಾಸಿಗೆ ಕೊಡ್ತಾರೆ, ಬೇರೆ ಕುರ್ಚಿಯನ್ನು ಕೊಡ್ತಾರೆ, ವಾಚ್ ಕೊಡ್ತಾರೆ, ಏನೇನು ಕೊಡ್ತಾರಲ್ಲ ಅದನ್ನೆಲ್ಲ ರೆಕಾರ್ಡ್ ಮಾಡಿಟ್ಟಿರ್ತಾರೆ. ನಾನು ಕೇಳಿದೆ, ಈ ರೀತಿ ರೆಕಾರ್ಡ್ ಮಾಡುವಂಥ ಪದ್ಧತಿ ಯಾಕೆ ಇಟ್ಟಿದ್ದೀರಿ ನಿಮ್ಮಲ್ಲಿ? ನಾಳೆ ಏನಾದರೂ ಕಾನ್ಫ್ಲಿಕ್ಟ್ ಬಂದಂಥ ಸಂದರ್ಭದಲ್ಲಿ ಏನೇನು ಕೊಟ್ಟಿದ್ರಿ ಅನ್ನುವಂಥ ವ್ಯಾಜ್ಯವನ್ನು ಸರ್ಪಂಚರು ಬಗೆಹರಿಸುವಾಗ ಮೌಲ್ವಿಗಳು ಅವರು ಈ ರೀತಿ ಏನು ಕೊಟ್ಟಿದ್ರಿ ಅನ್ನೋದಕ್ಕೆ ದಾಖಲಾತಿಗಳನ್ನ ಇಟ್ಕೊಂಡಿರ್ತಾರೆ, ಪಟ್ಟಿಯನ್ನು ಬರೆದಿರ್ತಾರೆ. ಅದಕ್ಕೆ ಸಪೋರ್ಟಿವ್ ಆಗಿ ಈ ರೀತಿ ವಿಡಿಯೋ ಶೂಟಿಂಗ್ ಕೂಡ ಮಾಡ್ತೀವಿ. ನಾಳೆ ವಾಪಸ್ ಕೊಡೋ ಸಂದರ್ಭದಲ್ಲಿ ಇವೆಲ್ಲ ವಿಲೇವಾರಿ ಮಾಡಬೇಕು. ಅಂದರೆ ಅಪ್ಪಟವಾಗಿ ವ್ಯವಹಾರ ಮಾಡುವಂಥ ರೀತಿಯಲ್ಲಿ ನಡೆಯುವಂಥದ್ದು. ಇವರಲ್ಲಿ ಏನೊಂದು ಪದ್ಧತಿ ಇದೆ, ಏನದು ಇದ್ದತ್ತಂತಾರೆ. ಇದ್ದತ್ತಂದ್ರೆ ಏನು ಅಂದರೆ, ಒಂದು ಗೃಹಿಣಿ ವಿಚ್ಛೇದನ ಆದ ಸಂದರ್ಭದಲ್ಲಿ, ಗಂಡ ಆಕೆಗೆ ತಲಾಕ್ ಕೊಟ್ಟ ಸಂದರ್ಭದಲ್ಲಿ ಆಕೆ ಮತ್ತೊಂದು ಪುರುಷನ ಜೊತೆ ಮದುವೆ ಆಗುವುದಾದರೆ ಅಥವಾ ಬೇರೆ ಯಾವುದೇ ರೀತಿಯಾದಂಥ ಬೆಳವಣಿಗೆ ಆಗುವುದಾದರೆ ಒಂದು ಸಂಬಂಧವನ್ನು, ಒಂದು ಸಮಯವನ್ನು ನಿಗದಿಪಡಿಸಲಾಗತ್ತೆ. ಆ ಅವಧಿಯಲ್ಲಿ ಏನಿದೆಯಲ್ಲ, ಆ ಅವಧಿಯಾಗುವವರೆಗೂ ಆಕೆಯ ಖರ್ಚು ವೆಚ್ಚಕ್ಕೆ ಒಂದು ಇಡುಗಂಟನ್ನು ಕೊಡಲಾಗತ್ತೆ. ಆ ಇಡುಗಂಟಿಗೆ ಇದ್ದತ್ತಂತ ಕರೀತಾರೆ. ಈ ದುಡ್ಡನ್ನು ಕೊಡೋದು ಬಿಟ್ಟರೆ ಅದಾದ ಮೇಲೆ ಆಕೆಗೆ ಮೇಂಟೆನೆನ್ಸನ್ನು ಕೊಡಬೇಕು ಅನ್ನುವುದು ಅವರ ಪದ್ಧತಿ ಬಂದಂಥದ್ದಲ್ಲ. ಮಾನವೀಯತೆಯ ದೃಷ್ಟಿಯಿಂದ ನೋಡುವಾಗ ಹಾಗೂ ಸಾಂವಿಧಾನಿಕವಾಗಿ ಆಲೋಚನೆ ಮಾಡುವಾಗ ಲಿಂಗ ತಾರತಮ್ಯ ಇಲ್ಲದ ಹಾಗೆ JusticeBVNagaratna ಅವರು ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿ ಲಿಂಗ ತಾರತಮ್ಯ ಹಾಗೂ ಲಿಂಗ ಸಮಾನತೆ ಹಾಗೂ ಆರ್ಥಿಕ ಸುರಕ್ಷಾ ದೃಷ್ಟಿಯಿಂದ, ಆದ್ದರಿಂದ ಆಕೆಗೆ ಅಲೆಮ್ನಿಕು ಇದನ್ನು ಕೊಡಬೇಕು, ಮೇಂಟೆನೆನ್ಸನ್ನು ಕೊಡಬೇಕು ಅಂತ ಜಸ್ಟಿಸು ತೀರ್ಪನ್ನು ಬರೆಯುವಾಗ ಬರೀತಾರೆ. ಇದ್ದತ್ತನ್ನೋದು ಅಮಾನವೀಯವಾದಂಥದ್ದು. ಒಂದ್ಸಲ ನೀವು 5,000 10,000 ಕೊಟ್ಬಿಡ್ತೀರಿ, ಕೊಟ್ಟಾದ್ಮೇಲೆ ಆಕೆ ಇಡೀ ಜೀವನ ಪರ್ಯಂತ ಸಣ್ಣ ವಯಸ್ಸಿರುತ್ತೆ, ಆಕೆ ಇಡೀ ಜೀವನ ಪರ್ಯಂತ ಜೀವನವನ್ನು ಕಳೆಯೋದು ಹೇಗೆ? ತಂದೆ ಮನೆಯಿಂದ ಹೊರಟು ಗಂಡನ ಮನೆ ಅಂತ ಬಂದಿರ್ತಾಳೆ, ಗಂಡ ಇನ್ನೊಂದು ಮದುವೆ ಆಗ್ಬಿಡ್ತಾನೆ. ಶಾಬಾನು ಪ್ರಕರಣದಲ್ಲಿ ಆಗಿದ್ದ ಹಾಗೆ 25-30 ವರ್ಷ ಆತ ಸಂಸಾರ ಮಾಡಿದ್ಮೇಲೆ ಹೆಂಡತಿಗೆ ವಯಸ್ಸಾಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಇನ್ನೊಂದು ಮದುವೆ ಮಾಡ್ಕೋತಾನಂತ ಗಂಡ, ಸ್ವತಃ ವಕೀಲ. ಇಂಥ ಪ್ರವೃತ್ತಿ ಇದ್ದಾಗ ಇದು ಲಿಂಗ ತಾರತಮ್ಯವನ್ನು ತೋರಿಸತ್ತೆ ಮತ್ತು ಆಕೆಯ ಆರ್ಥಿಕ ಸ್ವಾತಂತ್ರ್ಯವನ್ನು, ಸುರಕ್ಷತೆಯನ್ನು ಕಿತ್ತುಕೊಂಡ ಹಾಗೆ ಆಗತ್ತೆ. ಅದಕ್ಕೋಸ್ಕರ ತೀರ್ಪಿನಲ್ಲಿ ಅವ್ರು ಬರೀತಾರೆ, ಒಂದು ಜಾಯಿಂಟ್ ಅಕೌಂಟನ್ನು ಮಾಡಬೇಕು ಗಂಡ ಮತ್ತು ಹೆಂಡತಿ. ಆ ಹೆಂಡತಿಗೆ ಆ ಅಕೌಂಟಿನಲ್ಲಿ ಆಕೆಗೆ ಹಕ್ಕಿರಬೇಕು, ಜೊತೆಗೆ ಆಕೆಗೆ ಡೆಬಿಟ್ ಕಾರ್ಡ್ ಕೂಡ ಲಭ್ಯ ಇರಬೇಕು, ಆ ರೀತಿ ಇರಬೇಕು ಅಂತ ಅವರು ಜಜ್ಮೆಂಟಲ್ಲಿ ಬರ್ತಾರೆ. ಎಷ್ಟು ಸ್ಪಷ್ಟವಾಗಿ ಬರೆದಿದ್ದಾರೆ ಅಂದರೆ ಅದನ್ನು ನೋಡಿದ್ರೆ, ತೀರ್ಪು ನೋಡಿದ್ರೆ ಖುಷಿ ಆಗತ್ತೆ. ಆದರೆ ಇದನ್ನು ಒಪ್ಪಿಕೊಳ್ಳಬೇಕಾದಂಥ ಬಾಂಧವರ ಸಮಾಜ ನಮ್ಮ ಸೋದರಿಯರಿಗೆ, ನಮ್ಮ ತಾಯಂದರಿಗೆ, ನಮ್ಮ ಬಂಧುಗಳಿಗೆ ಅನುಕೂಲ ಆಗುವಂಥದ್ದು ಇದು ತೀರ್ಪು. ಇದರಿಂದ ಲಕ್ಷಾಂತರ ಹೆಣ್ಮಕ್ಳು ಬೀದಿಗೆ ಬೀಳೋದು ತಪ್ಪತ್ತೆ ಅಂತ ಆಲೋಚನೆ ಮಾಡಬೇಕಂತ ಬಾಂಧವರು ಇದನ್ನು ಮಿಸ್ಯೂಸ್ ಮಾಡ್ಕೊಳ್ಳಲಾಗತ್ತೆ. ನಾಳೆ ಇದನ್ನು ಎಲ್ಲರೂ ಬಂದು ಈ ರೀತಿ ದುಡ್ಡು ಕೇಳಲಿಕ್ಕೆ ಶುರು ಮಾಡಿದರೆ ಏನು ಮಾಡೋದು ಅನ್ನುವ ರೀತಿಯಲ್ಲಿ ದಬಾವಣೆಯ ದಬ್ಬಾಳಿಕೆಯ ಮಾತುಗಳನ್ನು ಆಡ್ತಾ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿ ಒಂದು ಗೊತ್ತುವಳಿಯನ್ನು ಸ್ವೀಕಾರ ಮಾಡ್ತಾರೆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನಲ್ಲಿ. ಎಂಥ ದುರಂತ ನೋಡಿ. ಇದಕ್ಕಿಂತ ಮಜಾ ನನಗನ್ಸಿದ್ದೇನು ಅಂದರೆ, ಇಷ್ಟೆಲ್ಲ ದೊಡ್ಡ ಹಗರಣ ಆದರೂ ಪ್ರಕರಣ ಆದರೂ ಕೂಡ ಇಲ್ಲಿವರೆಗೂ Congress ಒಂದೇ ಒಂದು ಶಬ್ದವನ್ನು ಮಾತಾಡಿಲ್ಲ. ಇದನ್ನು ಇದು ಒಂದು ಐತಿಹಾಸಿಕ ತೀರ್ಪು. ಇದನ್ನು Congress ಸ್ವಾಗತಿಸಬೇಕು. ನಮ್ಮ ದೇಶದ ಸೋದರಿಯರಿಗೆ, ಅದು ಇಸ್ಲಾಂ ಸೋದರಿಯರಿಗೆ ದೊಡ್ಡದಾದಂಥ ಕೊಡುಗೆ ಇದು. ಇದಕ್ಕಿಂತ ಒಳ್ಳೆ ತೀರ್ಪು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ವಾಗತಿಸಬೇಕು. ಬೆಳಗ್ಗೆ ಆದರೂ ಟ್ವೀಟ್ ಮಾಡ್ತಾರಲ್ಲ ಕರಟಕ ದಮನಕರು, ಅವ್ರದ್ದು ಇದ್ರ ಬಗ್ಗೆ ಒಂದೇ ಒಂದು ಟ್ವೀಟ್ ಇಲ್ಲ. Congress ರಾಹುಲ್ ಗಾಂಧಿ ಅವರ ಕರಟಕ ದಮನಕರಿಂದ ಜಯರಾಮ್ ರಮೇಶ್ ವಿರೋಧಿಸಿಲ್ಲ. ಈ ರೀತಿ ಮಾಡೋದ್ರಿಂದ ಅವರ ಇಸ್ಲಾಂ ಲಾಗೆ ವಿರುದ್ಧವಾಗಿದೆ, ಆ ರೀತಿಯಾದಂಥ ಮಾತು ಕೂಡ ಇಲ್ಲ. ಅಂದರೆ ಅವ್ರಿಗೆ ಈಗ ಸಂದಿಗ್ಧತೆ. ಒಪ್ಕೊಂಡ್ಬಿಟ್ರೆ ನಾವು ಸಂವಿಧಾನಕ್ಕೆ ಅನುಗುಣವಾಗಿದೆ ಅಂತ ಒಪ್ಕೊಂಡ್ಬಿಟ್ರೆ ಮುಸಲ್ಮಾನರು ನಮಗೆ ನಾಳೆ ಓಟ್ ಹಾಕಲ್ಲ, ತುಷ್ಟೀಕರಣ ಮಾಡಿದ ತದ್ವಿರುದ್ಧವಾದದ್ದಾಗತ್ತೆ. ಒಪ್ಕೊಳ್ಳಿಲ್ಲ ಅಂತಂದರೆ, ತೀರ್ಪನ್ನು ಒಪ್ಕೊಳ್ಳಿಲ್ಲ ಅಂತಂದರೆ ಸಂವಿಧಾನದ ವಿರುದ್ಧವಾಗಿದ್ದೀವಿ ನಾವು ಅಂತ ಬರುತ್ತೆ. ನಾವು ಪುಸ್ತಕ ಇಟ್ಕೊಂಡು ಓಡಾಡ್ತಾ ಇದ್ದೀವಿ, ಕೆಂಪು ಪುಸ್ತಕ, ಏನು ಮಾಡಬೇಕು ಅನ್ನುವಂಥ ಸಂದಿಗ್ಧತೆ. ಹೀಗಾಗಿ ಇದ್ರ ಕುರಿತು ಅಕ್ಷರಶಃ ಮಾತಾಡ್ತಾ ಇಲ್ಲ. ಭಾರತೀಯ ಜನತಾ ಪಕ್ಷದ ಸೋಷಿಯಲ್ ಮೀಡಿಯಾ ಏನಿದೆ ಭಾರತೀಯ ಜನತಾ ಪಾರ್ಟಿದು, ಅದು ಪ್ರಶ್ನೆಯನ್ನು ಕೇಳಬೇಕಾಗಿತ್ತು Congress ಪಕ್ಷಕ್ಕೆ. ಇದರ ಬಗ್ಗೆ ನಿಮ್ಮ ನಿಲುವೇನು ಅನ್ನೋದನ್ನು ಸ್ಪಷ್ಟಪಡಿಸಿ. ಏಕೆಂದರೆ ಒಂದು ತೀರ್ಪು ಬಂದಿದೆ, ಇದು ಭಾರತೀಯ ಮಹಿಳೆಯರಿಗೆ, ಇಲ್ಲಿ ಧರ್ಮವನ್ನು ಬಿಟ್ಬಿಡಿ, ಮುಸಲ್ಮಾನರು ಅನ್ನೋದನ್ನು ತೆಗೆದುಹಾಕಿ, ಲಿಂಗ ಸಮಾನತೆ ಮತ್ತು ಆರ್ಥಿಕ ಹಕ್ಕು ಅನ್ನೋದೇನಿದೆ ಅದಕ್ಕೆ ಸುರಕ್ಷೆ ಅನ್ನೋದೇನಿದೆ, ಆರ್ಥಿಕ ಸುರಕ್ಷೆ ಅನ್ನೋದೇನಿದೆ ಅದಕ್ಕೆ ಅನುಗುಣವಾಗಿ ಬಂದಂಥ ತೀರ್ಪಿದೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಹೇಳಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿದರೆ Congress ಗೆ ಉತ್ತರ ಕೊಡೋದು ಫಜೀತಿ ಆಗೋದು. ಅದು ಯಾಕೆ ತಟಸ್ಥವಾಗಿದೆಯೋ ನನಗೆ ಅರ್ಥ ಆಗ್ತಾ ಇಲ್ಲ. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಏನು ಮಾಡುತ್ತೆ ಈಗ ಮುಂದೆ? ಸುಪ್ರೀಂ ಕೋರ್ಟಲ್ಲಿ ರಿವ್ಯೂ ಪಿಟಿಷನ್ ಹಾಕತ್ತಾ? ಯಾಕಂದರೆ ಇಬ್ಬರು ಜಡ್ಜ್ ಇರುವಂಥ ಪೀಠದಲ್ಲಿ ಆದಂಥ ತೀರ್ಪಿದು. ಈಗ ಏನಾಗತ್ತೆ ಮುಂದಿನ ದಿನಗಳಲ್ಲಿ ಬರುವಂಥ ಬೆಳವಣಿಗೆಯನ್ನು ತಮ್ಮೆದುರಿಗೆ ಮತ್ತೆ ಪ್ರಸ್ತುತಪಡಿಸುವ ಪ್ರಯತ್ನ ಮಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.